ನಮಸ್ಕಾರ ಬೆಂಗಳೂರಿಗರೇ, ನಿಮ್ಮ ಬಿ ಖಾತೆ ಈಗ ಎ ಖಾತೆಯಾಗಬಹುದು. ಹೌದು, ನವೆಂಬರ್ 1ರಿಂದ DCM DK Shivakumar ಅವರು ಆರಂಭಿಸಿರುವಂತಹ ಎ-ಖಾತಾ ಅಭಿಯಾನ ಬೆಂಗಳೂರಿನ ಲಕ್ಷಾಂತರ ಆಸ್ತಿ ಮಾಲೀಕರಿಗೆ ಹೊಸ ಹಾದಿಯನ್ನು ತರಲಿದೆ. ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡ್ ಬರೋಣ, ಬಿ ಖಾತೆ ಅಂದ್ರೆ ಏನು, ಎ ಖಾತೆ ಪರಿವರ್ತನೆ ಹೇಗೆ ಮಾಡ್ಕೊಳ್ಬಹುದು, ಆನ್ಲೈನ್ ಪ್ರಕ್ರಿಯೆ ಮತ್ತೆ ಶುಲ್ಕ ಹಾಗೂ ನಿಮಗೆ ಸಿಗುವಂತಹ ಪ್ರಯೋಜನಗಳ್ಯಾವುವು. ನಿಮ್ಮ ಆಸ್ತಿ ಕಾನೂನಿನೊಳಗೆ ತರಲು ಇದು ಸುವರ್ಣಾವಕಾಶ. ಅದಕ್ಕಾಗಿ ವಿಡಿಯೋವನ್ನು ಪೂರ್ಣ ನೋಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಯಾಕೆಂದ್ರೆ ನಿಮ್ಮ ಆಸ್ತಿ ನಿಮ್ಮ ಹಕ್ಕು. ಬನ್ನಿ, ಹಾಗಾದ್ರೆ ಈ ಹೊಸ ಅಭಿಯಾನಕ್ಕೆ ಚಾಲನೆ ಯಾವ ಥರ ಇದೆ ಅಂತ ನೋಡ್ಕೊಂಡ್ ಬರೋಣ. ಉಪಮುಖ್ಯಮಂತ್ರಿ ಹಾಗೂ ನಗರಾಭಿವೃದ್ಧಿ ಸಚಿವ ಡಿ.ಕೆ. ಶಿವಕುಮಾರ್ ಅವರು ನವೆಂಬರ್ 1ರಿಂದ ಆರಂಭವಾಗುವಂತ 100 ದಿನಗಳ ಎ-ಖಾತಾ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಬಿ ಖಾತಾ ನಿವೇಶನಗಳನ್ನ ಎ ಖಾತಾಗೆ ಪರಿವರ್ತನೆ ಮಾಡುವುದೇ ಈ ಅಭಿಯಾನದ ಮುಖ್ಯ ಉದ್ದೇಶ. ಹೊಸ ನಿವೇಶನಗಳಿಗೂ ನೇರವಾಗಿ ಎ ಖಾತೆಯನ್ನ ನೀಡಲಾಗುವುದು ಅಂತ ಹೇಳಲಾಗ್ತಾ ಇದೆ. ಸುಮಾರು 15 ಲಕ್ಷ ಆಸ್ತಿಗಳ ಮಾಲೀಕರಿಗೆ ಇದರ ಪ್ರಯೋಜನ ಸಿಗಲಿದೆ. ಈ ಕ್ರಮವು ಆಸ್ತಿ ಶುದ್ಧೀಕರಣದತ್ತ ಕ್ರಾಂತಿಕಾರಕ ಹೆಜ್ಜೆ ಅಂತ DCM ಹೇಳಿದ್ದಾರೆ. ನಕಲಿ ದಾಖಲೆಗಳು, ಅನಧಿಕೃತ ಮಾರಾಟ ಹಾಗೂ ಬೋಗಸ್ ಖಾತೆಗಳನ್ನು ತಡೆಗಟ್ಟುವ ಗುರಿಯಿಂದ ಈ ಅಭಿಯಾನವನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಅರ್ಜಿ ಪ್ರಕ್ರಿಯೆ ಮತ್ತೆ ಶುಲ್ಕಗಳು ಯಾವ ತರ ಇರುತ್ತೆ ಅಂತ ಹೇಳೋದಾದ್ರೆ, 500 ರು ಅರ್ಜಿ ಶುಲ್ಕ ಪಾವತಿ ಮಾಡಿ ಆನ್ಲೈನ್ನಲ್ಲಿ ನೋಂದಣಿ ಮಾಡಿಕೊಳ್ಬೇಕು. ನೋಂದಣಿ ಮಾಡಿದ ನಂತರ ಪಾಲಿಕೆ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದು ಪರಿಶೀಲನೆಯನ್ನ ನಡೆಸ್ತಾರೆ. ಆಸ್ತಿ ಮಾಲೀಕರು ಗೈಡೆನ್ಸ್ ಮೌಲ್ಯದ ಸುಮಾರು 5%ರಷ್ಟು ಶುಲ್ಕವನ್ನ ಪಾವತಿ ಮಾಡಬೇಕು. ಇದು ಸರ್ಕಾರಕ್ಕೆ ಪಾವತಿ ಆಗುತ್ತೆ. 100 ದಿನಗಳ ನಂತರ ಹೆಚ್ಚುವರಿ ಶುಲ್ಕ ವಿಧಿಸಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಅರ್ಹತೆ ಮತ್ತು ವ್ಯಾಪ್ತಿ ಯಾವ ತರ ಇರುತ್ತೆ ಅಂತ ನೋಡೋದಾದ್ರೆ, 2000 ಚದರ ಮೀಟರ್ ವಿಸ್ತೀರ್ಣದೊಳಗಿನ ಆಸ್ತಿಗಳನ್ನು ಈ ಯೋಜನೆಯ ವ್ಯಾಪ್ತಿಯಲ್ಲಿ ಬರ್ತವೆ. ಅದಕ್ಕಿಂತ ಹೆಚ್ಚಿನ ಆಸ್ತಿಗಳಿಗೆ ಕ್ಯಾಡ್ ಡ್ರಾಯಿಂಗ್ ಹಾಗೂ ಇತರ ದಾಖಲೆಗಳು ಅಗತ್ಯ ಅಂತ ಹೇಳಲಾಗಿದೆ. ಇನ್ನು ಸರ್ಕಾರಿ ಜಮೀನು, PTCL ಪ್ರಕರಣದ ಜಾಗ, 94C ಸೇರಿದಂತೆ ವಿವಾದಿತ ಜಾಗಗಳು ಇದರ ಅಡಿ ಬರೋದಿಲ್ಲ. ಪ್ರತಿ ಪಾಲಿಕೆಯಲ್ಲಿ ಎರಡು ಹೆಲ್ಪ್ ಡೆಸ್ಕ್ಗಳನ್ನು ತೆರೆಯಲಾಗುತ್ತದೆ ಅಂತ ಹೇಳಲಾಗಿದೆ. ಇನ್ನು ಬೆಂಗಳೂರು ಒನ್ ಕೇಂದ್ರದಲ್ಲಿಯೂ ಕೂಡ ನೋಂದಣಿ ಮಾಡಲು ಅವಕಾಶವನ್ನು ಮಾಡಿಕೊಡಲಾಗಿದೆ. ಯಾರು ಕೂಡ 1 ರೂಪಾಯಿಯು ಲಂಚ ನೀಡುವಂತಿಲ್ಲ ಅಂತ DCM ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು OC ಮತ್ತು CC ಕುರಿತು ಸ್ಪಷ್ಟನೆಯನ್ನು ಕೊಡಲಾಗಿದೆ. ಈ ಅಭಿಯಾನ OC ಅಂದ್ರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಮತ್ತೆ CC ಅಂದ್ರೆ ಕಂಪ್ಲೀಷನ್ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಿಲ್ಲ.
ಬಿ ಖಾತೆಯಲ್ಲಿರುವಂತಹ ಬಹುಮಹಡಿ ಕಟ್ಟಡಗಳು ಎ ಖಾತೆಗೆ ಬದಲಾಗೋದಿಲ್ಲ. ಮೊದಲ ಹಂತದಲ್ಲಿ ಭೂಮಿಗೆ ಖಾತೆ ನೀಡಲಾಗುತ್ತೆ. ಕಟ್ಟಡ ಕಾನೂನಿನ ಪ್ರಕಾರವಾದರೆ ಮಾತ್ರ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಪರಿಶೀಲನೆ ಮತ್ತೆ ದಾಖಲೀಕರಣ ಪ್ರಕ್ರಿಯೆ ಯಾವ ತರ ಇರುತ್ತೆ ಅಂತ ನೋಡೋದಾದ್ರೆ, ಅಧಿಕಾರಿಗಳು ಆಸ್ತಿಯ ಸ್ಥಳಕ್ಕೆ ಬಂದು ಮಾಲೀಕರ ಮುಂದೆ ವಿಡಿಯೋ ಮತ್ತು ಫೋಟೋ ದಾಖಲೆಯನ್ನ ಮಾಡಲಾಗುತ್ತೆ. ತಕರಾರುಗಳು ಇದ್ರೆ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ. ಏಕರೂಪ ಖಾತಾ ವ್ಯವಸ್ಥೆ. ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಏಕರೂಪ ಖಾತಾ ವ್ಯವಸ್ಥೆ ಜಾರಿಗೆ ಬರ್ತಾ ಇದೆ. ಈ ಕ್ರಮದಿಂದ ಕಳೆದ 50 ವರ್ಷಗಳಿಂದ ಬಾಕಿ ಇದ್ದಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಸರ್ಕಾರದ 6ನೇ ಗ್ಯಾರಂಟಿ ಅಂತ DCM ಘೋಷಣೆ ಮಾಡಿದರೆ ನಿಮ್ಮ ಆಸ್ತಿ ನಿಮ್ಮ ಹಕ್ಕು. ನಿವೇಶನಗಳಿಗೆ ಮಾತ್ರ ಎ ಖಾತೆ, ಕಟ್ಟಡಗಳಿಗೆ ಸಕ್ರಮವಿಲ್ಲ. ಕಂದಾಯ ಜಮೀನಿನಲ್ಲಿ ನಿರ್ಮಿಸಲಾದ ನಿವೇಶನಗಳಿಗೆ ಬಿ ಖಾತೆ ನೀಡಲಾಗಿತ್ತು. ಇವುಗಳಿಗೆ ಬ್ಯಾಂಕ್ ಸಾಲ, ಕಾನೂನು ಅನುಮತಿ ಮುಂತಾದ ಸೌಲಭ್ಯಗಳು ಸಿಗ್ತಾ ಇರಲಿಲ್ಲ. ಈಗ ಸರ್ಕಾರ ಈ ನಿವೇಶನಗಳಿಗೆ ಎ ಖಾತೆ ನೀಡಲಿದ್ದು, ಕಟ್ಟಡವನ್ನು ಸಕ್ರಮಗೊಳಿಸುವ ಹಂತದಲ್ಲಿಲ್ಲ. ರಸ್ತೆಗಳ ಘೋಷಣೆ ಮತ್ತು ಭದ್ರತೆ. ಎಲ್ಲಾ ಬಡಾವಣಾ ರಸ್ತೆಗಳನ್ನು ಸರ್ಕಾರಿ ರಸ್ತೆ ಅಂತ ಘೋಷಿಸಲಾಗಿದೆ. ಜಮೀನಿನ ಮಾಲೀಕರು ಹಲವಾರು ಜನರಿಗೆ ನಿವೇಶನ ಮಾರಾಟ ಮಾಡಿ ಧೋಖ ಮಾಡುತ್ತಿದ್ದ ಸಂದರ್ಭಗಳು ಇನ್ನು ಮುಂದೆ ತಡೆಯಲ್ಪಡುತ್ತೆ. ಹಿಂದಿನಂತೆ BDA ನಿರ್ವಹಿಸ್ತಾ ಇದ್ದಂತಹ ಯೋಜನಾ ಕಾರ್ಯಕ್ರಮಗಳನ್ನ ಈಗ GBA ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ನಿರ್ವಹಿಸುತ್ತೆ. ಏಕಗವಾಕ್ಷಿ ವ್ಯವಸ್ಥೆ ಮೂಲಕ ಎಲ್ಲಾ ಪ್ರಕ್ರಿಯೆ ಒಂದೇ ಸ್ಥಳದಲ್ಲಿ ಪೂರ್ಣಗೊಳ್ಳುತ್ತೆ. ಆಸ್ತಿ ದಾಖಲೆಗಳ ಡಿಜಿಟಲೀಕರಣ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಈ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಪ್ರಶಸ್ತಿ ಕೂಡ ದೊರೆತಿದೆ ಅಂತ DCM ತಿಳಿಸಿದ್ದಾರೆ. ಅಧಿಕಾರಿಗಳು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಶ್ರಮಿಸಿ ಈ ಯೋಜನೆ ಜಾರಿಗೆ ಸಿದ್ಧವಾಗಿದೆ. ಸರ್ವರ್ ಅಥವಾ ತಾಂತ್ರಿಕ ಸಮಸ್ಯೆಗಳ ಸಾಧ್ಯತೆ ಇಲ್ಲ. ಅಗತ್ಯವಿದ್ದರೆ ಹೆಚ್ಚುವರಿ ಕೇಂದ್ರಗಳನ್ನು ತೆರೆಯಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಆದಾಯ ಮತ್ತು ಹಣಕಾಸು ನಿರ್ವಹಣೆ ಯಾವ ತರ ಅಂತ ನೋಡೋದಾದ್ರೆ, ಪಾಲಿಕೆಗಳಿಂದ ಸಂಗ್ರಹವಾಗುವ ಹಣ ಅದೇ ಪಾಲಿಕೆಗೆ ಸೇರಲಿದೆ, ಅದು ಸರ್ಕಾರಕ್ಕೆ ಅಲ್ಲ. ಕಂದಾಯ ಇಲಾಖೆಗೆ ಹೋಗುವ ಭೂ ಪರಿವರ್ತನಾ ಶುಲ್ಕ ಮಾತ್ರ ಸರ್ಕಾರದ ಪಾಲಾಗುತ್ತೆ ಅಂತ ಹೇಳಲಾಗಿದೆ. ಕಂದಾಯ ಇಲಾಖೆಯು ಬೋಗಸ್ ಖಾತೆಗಳ ವಿರುದ್ಧ ಹೊಸ ಕಾನೂನನ್ನು ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಜಿಲ್ಲೆಯ ನೋಂದಣಾಧಿಕಾರಿಗಳಿಗೆ ನಕಲಿ ದಾಖಲೆ ರದ್ದುಪಡಿಸುವ ಅಧಿಕಾರವನ್ನು ನೀಡಲಾಗಿದೆ. ಬೆಂಗಳೂರು ನಗರ ವ್ಯಾಪ್ತಿಯ 25 ಲಕ್ಷ ಆಸ್ತಿಗಳ ಪೈಕಿ 15 ಲಕ್ಷಕ್ಕೂ ಹೆಚ್ಚು ಬಿ ಮತ್ತು ಎ ಖಾತೆಗಳಿವೆ. ಉಳಿದ 7ರಿಂದ 8 ಲಕ್ಷ ಆಸ್ತಿಗಳು ಬಿ ಖಾತೆ ಪಡೆಯದೇ ಇದ್ದು, ಈಗ ಆಸ್ತಿಯ ಹಕ್ಕುಗಳನ್ನು ಕಾನೂನಿನೊಳಗೆ ತರಲಾಗ್ತಾ ಇದೆ.
ಮುಂದಿನ ಹಂತಗಳಲ್ಲಿ ನಗರದ ಹೊರವಲಯಗಳಿಗೂ ಕೂಡ ಈ ವ್ಯವಸ್ಥೆ ವಿಸ್ತಾರವಾಗಲಿದೆ. ಈ ಎ-ಖಾತಾ ಅಭಿಯಾನದಿಂದ ನಾಗರಿಕರ ಆಸ್ತಿಯ ಕಾನೂನು ಹಕ್ಕುಗಳು ಸ್ಪಷ್ಟವಾಗುತ್ತವೆ. ಆಸ್ತಿ ದಾಖಲೆಗಳಲ್ಲಿ ಪಾರದರ್ಶಕತೆ ಬರುತ್ತೆ. ನಕಲಿ ದಾಖಲೆಗಳ ದುರ್ಬಳಕೆಯನ್ನ ತಡೆಯಲಾಗುತ್ತೆ ಮತ್ತು ಬೆಂಗಳೂರಿನ ಆಸ್ತಿ ನಿರ್ವಹಣೆಯಲ್ಲಿ ಏಕರೂಪ ವ್ಯವಸ್ಥೆ ಸ್ಥಾಪನೆ ಆಗುತ್ತೆ. ನಿಮ್ಮ ಆಸ್ತಿ ನಿಮ್ಮ ಹಕ್ಕು ದಾಖಲೆ ಈಗ ಹೆಚ್ಚು ಸುಲಭ ಮತ್ತು ಪಾರದರ್ಶಕ.
ಹೀಗೆ ಬೆಂಗಳೂರಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಎಲ್ರಿಗೂ ಏಕರೂಪ ಖಾತಾ ವ್ಯವಸ್ಥೆ. ನಿಮ್ಮ ಬಿ ಖಾತೆ ಇನ್ನು ಎ ಖಾತೆ ಆಗೋ ಸಮಯ ಬಂದಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಇನ್ನೂ ಹೊಸ ಹೊಸ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.